ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹ್ಞೂ.
ಸರ್, Hyundai i20 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ.
ಮಾಡಲ್ ಎಷ್ಟು ಗಾಡಿ ಇದೆ?
11 ಮಾಡಲು.
K05.
11 ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ನಾಲ್ಕು ಓನರ್, ಪೆಟ್ರೋಲ್ ವೇರಿಯಂಟು.
ಪೆಟ್ರೋಲ್ ರೇಟ್ ಇದು?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 60, 86,000 ಓಡಿದೆ.
ಫೀಚರ್ಸ್ ಏನು ಬರ್ತವೆ ಒಳಗಡೆ?
ಆಸ್ತಾ ಅದು top end, AC, power steering, four door power window, central lock, ಎರಡು air bag.
Mag wheels.
Back wiper, mag wheel setup, mag wheels. ನಾಲ್ಕು ಹೊಸ ಟೈರು.
ಅದು ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಬಂಪರಲ್ಲಿ ಒಂದು ಕಾಣ್ತೈತಲ್ಲ ಅಷ್ಟೇ, ಮಿಕ್ಕಿದೆಲ್ಲ ಚೆನ್ನಾಗಿದೆ.
ಬಿಟ್ಟರೆ ಬೇರೆ ಏನಿಲ್ಲ. ಲೊಕೇಶನ್ ಎಲ್ಲಿದೆ ಗಾಡಿ?
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಮೈಸೂರು.
ಮೈಸೂರಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದಕ್ಕೆ 2.25 ಅಮರ್.
ಎರಡು 2.25.
2.25, ಒಂಚೂರು ಹೆಚ್ಚು ಕಮ್ಮಿ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
Hyundai i20 Asta ಅಲ್ಲ, ಟಾಪ್ ಎಂಡಾ?
ಆಸ್ತಾ, ಆಸ್ತಾ.
ಅಷ್ಟೇ ಟಾಪ್ ಎಂಡ್ ಗಾಡಿ. 2000 ಎಷ್ಟು ಅಂದರೆ ಮಾಡಲ್ ಬೈ ಇದು ಗಾಡಿ?
ಹಾಂ.
11 ಮಾಡಲಲ್ಲ?
ಹಾಂ, 11 ಮಾಡಲು.
11 ಮಾಡಲು, ಮೂರು ಓನರ?
Fourth owner.
Fourth owner ಐತೆ. ಮೈಸೂರು ಲೊಕೇಶನ್ ಅಲ್ಲ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಈಗ ಹೇಳ್ತಿರೋದು ಎಷ್ಟು ಫೈನಲ್ ಎರಡು?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
2,10,000 ಕೊಡ್ತೀನಿ ಫೈನಲ್, ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಂದರೆ.
ಫೈನಲ್ 2.10 ಆಗುತ್ತೆ. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.